ನೋಡ್ರಿ, ನೀವು ಈ ಥರ ಚಕ್ಲಿ ಸಂಡಿಗೆ ಹಾಕ್ಬೇಕಂದ್ರೆ ಅಳತಿನ ಕರೆಕ್ಟಾಗಿ ನಾ ಹೇಳಿರೋ ರೀತಿ ಮೆಜರ್ಮೆಂಟ್ ತೊಗೊಂಡ್ರಂದ್ರೆ ನಿಮ್ಮೂ ಅಕ್ಕಿ ಸಂಡಿಗೆ ಇದೇ ರೀತಿ ಚಕ್ಲಿ ಬರ್ತಾವೆ ನೋಡ್ರಿ.
ನಮಸ್ಕಾರ ರೀಪ, ನಾನು Prema Saundatti. ನಾನು ಇವತ್ತು akkichaklisandige ಮಾಡೇನಿ. ಅವ ಈ ಥರ ಚಕ್ಲಿಗತೆನ ಕರೆಕ್ಟಾಗಿ ಬಂದಾವಂದ್ರೆ ಅದ್ರದ್ದು ಮೆಜರ್ಮೆಂಟ ನಾನೀಗ ನಿಮಗೆ ತೋರಿಸ್ತೇನೆ ರೀ. ಬರ್ರಿ, ನಾನು ಹೇಳಿದ ರೀತಿ ನೀವು ಮೆಜರ್ಮೆಂಟ್ ತೊಗೊಂಡು ಮಾಡ್ರಂದ್ರೆ ನಿಮ್ಮೂ ಇದೇ ರೀತಿ ಚಕ್ಲಿ ಸಂಡಿಗೆ ರೆಡಿಯಾಗೇ ಆಗ್ತಾವು. ಇದ್ರೊಳಗೆ ಯಾವುದೇ ಡೌಟ್ ಇಲ್ಲ. ಇದೇನಾರ ರೆಸಿಪಿ ನಿಮಗೆ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮ್ಮೆಲ್ಲರೂ ಫ್ರೆಂಡ್ಸ್ ಆಯ್ತು ರಿಲೇಷನ್ದವ್ರಿಗೆ ಶೇರ್ ಮಾಡಿರಿ. ಫ್ರೆಂಡ್ಸ್, ಇವನ್ನೆಲ್ಲ ರಾತ್ರಿ ಈಗ 7 ದಿನ ಆತ್ರಿ ಇವನ್ನ ನೆನೆಸಿ ದಿನ ರಾತ್ರಿ ತೊಳೆದ ಇಡಬೇಕು. 7 ದಿನ ತೊಳ್ದ ಇಡ್ಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಅಕ್ಕಿ ವಾಸನೆ ಬರ್ತಾವೆ. 7 ದಿನ ನೆನೆದಾದ್ಮೇಲೆ ಇಷ್ಟು ಮೆತ್ತಗೆ ಇರ್ತಾವೆ, ಕಲರ ಬೆಳ್ಳಗೆ ಬೆಳ್ಳಗಾಗಿ ಬಿಡ್ತಾವೆ ಅಕ್ಕಿಯು ಮೊದಲೇ ತಿಕ್ಕನು ಕಲರ. ಇಷ್ಟು ಚಂದ ಪರ್ಫೆಕ್ಟಾಗಿ ನಿಮ್ಗೆ ಅಕ್ಕಿ ಸಂಡಿಗೆ ಬರ್ಬೇಕಂದ್ರೆ 7 ದಿನ ನೆನೆಸ್ಬೇಕು ನೋಡ್ರಿ. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಬಿ ರಾತ್ರಿನ ರುಬ್ಬಿಟ್ಕೋಬೇಕು. ನಾಳೆ ಮುಂಜಾನೆ ಎದ್ದ ಹಿಟ್ಟ ಕುದಿಸ್ಬೇಕು ನೋಡ್ರಿ. ಈಗ ಇದನ್ನೆಲ್ಲ ರುಬ್ಕೋತೇನೆ. ಈ ಥರ ಗ್ರೈಂಡ್ರಿಗೆ ಹಾಕೊಂಡು ಈಗ ರುಬ್ಕೋಬೇಕು ನೋಡ್ರಿ. ಈಗ ಇಷ್ಟ ಸಣ್ಣ ರುಬ್ಕೋಬೇಕು ನೋಡ್ರಿ. ಏನು ಗರಿ ಗರಿ ಇರಬಾರ್ದು, ಪೂರ ಹಿಟ್ಟ ನುಣ್ಣಗಾತಂದ್ರೆ ಅಕ್ಕಿ ಸಂಡಿಗೆ ಮಾಡೋಕೆ ಪರ್ಫೆಕ್ಟಾಗಿ ಬರ್ತೈತಿ ನೋಡ್ರಿ. ಈ ಥರ ಈಗ ರುಬ್ಬೇನಿ. ರುಬ್ಬಿ ಗ್ರೈಂಡ್ರ್ ಸ್ವಲ್ಪ ತೊಳೆದು ಇದಕ್ಕೆ ನೀರು ಸೇರ್ಸೇನಿ. ಈಗ ಇದನ್ನ ಏನೈತ್ರಲ್ಲ ಮುಚ್ಚಿ ರಾತ್ರಿಲ್ಲ ನೆನೆಯಾಕೆ ಬಿಟ್ಟು ಬಿಡಬೇಕು. ಮುಂಜಾನೆ ಎದ್ದ ಕುದಿಸ್ಬೇಕು. ಅದಕ್ಕೆ ಸಂಡಿಗೆ ನಿಮ್ಗೆ ರೆಸಿಪಿ ಗೊತ್ತಾಗಬೇಕಪ್ಪ ಅಂದ್ರೆ ಪೂರ್ತಿ ವಿಡಿಯೋ ನೋಡ್ರಿ. ಅಂದ್ರೆ ನಿಮ್ಗೆ ಗುಂಡಕ್ಕೆ ಚಕ್ಲಿಗತೆ ಸಂಡಿಗೆ ಅಕ್ಕಿ ಸಂಡಿಗೆ ಬರ್ಬೇಕಂದ್ರೆ ಈ ರೆಸಿಪಿ ಯೂಸ್ ಮಾಡಿರಿ. ಈಗ ಪ್ಲೇಟ್ ಮುಚ್ಚಿಡ್ತಾನೆ ನೋಡ್ರಿ. ಇದೆಲ್ಲ ರಾತ್ರಿ ಎಲ್ಲ ನೆನಿಲಿ, ಮುಂಜಾನೆ ಎದ್ದ ಸಂಡಿಗೆ ಹಾಕೊಂಡು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ನಾನೇನು ಹೇಳಿದ್ನಲ್ರಿ, ಹಿಟ್ಟು ರುಬ್ಬಿಟ್ಟಿನಿ ಅಕ್ಕಿ ಹಿಟ್ಟದ ಇಷ್ಟ ನೆನೆದೈತೆ ನೋಡ್ರಿ ಈಗ ಅದು ಹಿಟ್ಟು. ಈಗ ಇದಕ್ಕೆ ನಾವು ನೀರು ಹೆಸರು ಇಡಬೇಕು. ನೀರು ಎಷ್ಟು ಇಡಬೇಕಪ್ಪ ಅಂದ್ರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ ನೀರು ಇಡ್ಬೇಕು ನೋಡ್ರಿ. ಅಂದ್ರೆ ನೀವು ಚಕ್ಲಿ ಥರ ಅಕ್ಕಿ ಸಂಡಿಗೆ ಹಾಕಾಕ ಬರ್ತಾವೆ ನೋಡ್ರಿ. ಈಗ ನಾನು ನೀರು ಹೆಸರು ಇಡಬೇಕು. ಅದಕ್ಕೆ ಈ ಥರ ದೊಡ್ಡ ಸೈಜನ್ನ ಬೋಗಾಣಿ ತೊಗೋಬೇಕು ನೋಡ್ರಿ. ಈ ಸೈಜ್ ತೊಗೊಂಡು ಇದಕ್ಕೆ ನಾನೇನು ಮಾಡ್ತಂದ್ರೆ ನೀರು ಅಳತಿ ಹಾಕ್ತೇನೆ ನೋಡ್ರಿ. ಇವಾಗ ನೋಡ್ರಿ, ಕರೆಕ್ಟ 12 ಗ್ಲಾಸ್ ನೀರು ಇಟ್ಟೇನೆ ನೋಡ್ರಿ. ಆಮೇಲೆ ನಿಮಗೆ ಏನಾರು ಜಾಸ್ತಿ ಅನಿಸ್ರೆ ಬೇಕಂದ್ರೆ 2 ಗ್ಲಾಸ್ ಬಿಸಿನೀರು ತೆಗೆದಿಡಬೇಕು. ಹಿಟ್ಟು ಏನಾರ ಗಟ್ಟಿ ಅನಿಸ್ತಂದ್ರೆ ಅವಾಗ ಸೇರಿಸ್ಬೋದು. ಈಗ ಮಾತ್ರ 12 ಗ್ಲಾಸ್ ನೀರು ಇಟ್ಟೇನೆ ನೋಡ್ರಿ.
ಇವಾಗ ಏನೈತ್ರಲ್ಲ, ಉಪ್ಪು ಸೇರಿಸ್ಬೇಕು. ಉಪ್ಪೇನ ಆದಷ್ಟು ಕಡಿಮೆನ ಹಾಕ್ರಿ, ಯಾಕಂದ್ರೆ ಸಂಡ್ಗಿಗೆ ಉಪ್ಪು ಭಾಳ ಆತಂದ್ರೆ ತಿನ್ನೋಕ್ಕಾಗಲ್ಲ. ಇನ್ನು ಸಪ್ಪಗೆ ಇದ್ರೆ ತಿನ್ಬೋದು ರೀ. ಉಪ್ಪು ಸ್ವಲ್ಪ ಸ್ವಲ್ಪ ಹಾಕ್ತಾನೆ ನೋಡ್ರಿ, ಯಾಕಂದ್ರೆ ಜಾಸ್ತಿ ಆತಂದ್ರೆ ಎಣ್ಣೆ ಕರ್ದು ಅಂದ್ರೆ ಸಂಡಿಗೆ ರೀ ಭಾಳ ಉಪ್ಪು ಉಪ್ಪಾಗಿಬಿಡ್ತಾವೆ. ಈಗ ನೀರು ಇವು ಹೆಸರಿಟ್ಟನಿ, ಇವು ಕುದಿಲ್ರಿ. ಕುದಿಯುವಾಗ ಹಿಟ್ಟು ಹಾಕಿ ತಿರುಗ್ಬೇಕು ನೋಡ್ರಿ. ಈ ಪ್ಲೇಟ್ ಮುಚ್ಚಿ ನೀರು ಕುದಿಯೋ ತನಕ. ಇವಾಗ ನೀವು ನೋಡ್ಬೋದು ನೀರು ಕುದಿ ಬಂದು. ಇವಾಗ ನೋಡ್ರಿ, ಹಿಟ್ಟ ಸೇರಿಸ್ಬೇಕು. ಒಂದು ಕೈಲೇ ಹಿಟ್ಟು ಸೇರಿಸ್ಬೇಕು, ಒಂದು ಕೈಲೇ ತಿರುಗಬೇಕು. ಯಾಕಂದ್ರೆ ಹಂಗೆ ಹಾಕಿದ್ವು ಅಂದ್ರೆ ಗಂಟಾಗ್ತಿರ್ತತಿ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಕೈಲಿ ಹಾಕಿ ಒಂದು ಕೈಲೇ ಈ ಥರ ತಿರುಗ್ಬೇಕು ನೋಡ್ರಿ ಹಿಟ್ಟು. ಈ ಥರ ಕೈ ಬಿಡ್ದನ ತಿರುಗ್ಬೇಕು ನೋಡ್ರಿ. ಅಂದ್ರೆ ಎಲ್ಲಿ ತನಕ ತಿರುಗ್ಬೇಕಪ್ಪ ಅಂದ್ರೆ ನಮ್ಮ ಹಿಟ್ಟು ಗಟ್ಟಿಯಾಗಿ ಕುದಿಬೇಕು, ಅಲ್ಲಿ ತನಕ ತಿರುಗಬೇಕು. ಆಮೇಲೆ ಇಳಿಸಿಬಿಡ್ಬೇಕು. ಈಗ ಇದೇನು ಹಿಟ್ಟು ಉಳ್ದಿತ್ತಲ್ರಿ ಸ್ವಲ್ಪ, ಅದನ್ನು ಈಗ ಅಳಗಾಡಿಸಿ ಇದ್ರೊಳಗೆ ಸೇರಿಸ್ಕೊತಾನೆ ನೋಡ್ರಿ. ನೋಡ್ರಿ, ಗಟ್ಟಿಯಾಗಕೈತಿ. ಈಗ ಇದೇ ರೀತಿ ತಿರುಗ್ಬೇಕು ನೋಡ್ರಿ ಇದನ್ನು ಕೈ ಬಿಡ್ದ. ಇದು ಹಿಂಗೆ ಗಂಟಗತೆ ಅನಿಸ್ತತ್ಲೆ, ಇದೇನು ಗಂಟಲ್ರಿ, ಇದು ಹಿಂಗೆ ತಿರುಗ್ಕೋತ ಇರ್ರಿ, ಹಿಟ್ಟ ತಾನ ಗಟ್ಟಿ ಆಕೋತ ಬರ್ತೈತಿ. ಈಗ ಆಗತೈತಿ ನೋಡ್ರಿ. ಆದ್ರೆ ಕೈ ಮಾತ್ರ ಬಿಡಬಾರ್ದು. ನೀವು ಸಂಡ್ಗಿಗೆ ಬೇಕಂದ್ರೆ ಕಲರ್ ಹಾಕೋರಿದ್ರು ಈಗ ಹಾಕೋಬೋದು ಕಲರ. ಮತ್ತು ಜೀರಿಗೆ ಹಾಕೋರಿದ್ರಿ ಅಂದ್ರೆ ಈಗ ಹಾಕಬಾರ್ದು. ಸಂಡಿಗೆಲ್ಲ ಕಲರ್ ಆಗ್ತಾವು. ನೀವು ಯಾವಾಗ ಮ್ಯಾಲ ಚಕ್ಲಿ ಹಾಕಕ್ಕೆ ಹೋಗ್ತಿರ್ತಾರಲ್ಲ, ಅವಾಗ ಜೀರಿಗೆ ಆ್ಯಡ್ ಮಾಡಿರಿ. ಇದೇನೈತ್ರಲ್ಲ ಹಿಟ್ಟ ತಿರುವಿದಂಗೆ ತಿರುವಿದಂಗೆ ಒಂದೊಂದು ಪುಟ್ ಪುಟ್ ಅಂತ ಹೇಳಿ ಭಾಳ ಕುದಿಯಾಕ ಇದೇನು ಅಳಕಿರಂಗಿಲ್ಲ, ಗಟ್ಟಿ ಇರ್ತೈತಿ. ಒಂದೊಂದು ಪುಟ್ ಪುಟ್ ಅಂತ ಹೇಳಿ ಗುಳ್ಳಿ ಹೇಳ್ತಾವು. ಅಲ್ಲಿ ತನಕ ನಾವು ಹಿಟ್ಟ ತಿರುಗ್ಬೇಕು ನೋಡಿ. ಹಿಂಗೆ ನೋಡ್ರಿ, ಹೆಂಗೆ ಗುಳ್ಳಿ ಹೇಳತ್ತಾವಲ್ಲ, ಈ ಥರ ಒಂದೊಂದು ಗುಳ್ಳಿ ಪುಟ್ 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 ಅಂತ ಹೇಳ್ಬೇಕು. ಇದು ಕುದಿ ಬಿದ್ದಂಗೆ ನೋಡ್ರಿ, ನೋಡ್ಬೋದು ನೀವು.
ನೋಡ್ರಿ, ಹೆಂಗೆ ಪುಟ್ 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 ಅಂತ ಗುಳ್ಳಿ ಹೇಳ್ತಾವ. ನಿಮಗೆ ಸೌಂಡು ಕೇಳತ್ತಿರ್ಬೋದು. ನೋಡ್ರಿ, ಆಗಲೇ ಗಂಟು ಗಂಟು ಅನ್ಸತ್ತಿತ್ತಲ್ಲ, ಅದು ಗಂಟಲ್ಲ ನೋಡ್ರಿ. ಇದೇ ರೀತಿ ಒಂದು 5 ನಿಮಿಷರ ಈ ರೀತಿ ಕುದಿಸ್ಕೋಬೇಕು ನೋಡ್ರಿ. ಅಂದ್ರೆ ಸಂಡಿಗೆ ಚಲೋ ಬರ್ತಾವೆ. ಇದು ಹಿಟ್ಟು ಕುದ್ದಿತ್ತಂದ್ರೆ ಚಕ್ಲಿ ಹಾಕುವಾಗ ಮುರಿಯಂಗಿಲ್ಲ ನೋಡ್ರಿ. ಇದು ಹಿಟ್ಟು ಚೆನ್ನಾಗಿ ಕುದಿಸ್ಲಿಲ್ಲ ಅಂದ್ರೆ ನೀವು ಚಕ್ಲಿ ಹಾಕುವಾಗ ಕಟ್ಟಾಗಿ ಆಗಿ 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 ಬೀಳ್ತಾವು. ಇದು ಮೇನ್ ಇದ ಪ್ರೊಸೆಸ್ ನೋಡ್ರಿ. ಏನಪ್ಪ ಅಂದ್ರೆ ಹಿಟ್ಟ ಚಂದಂಗೆ ಕುದಿಸ್ಕೋಬೇಕು. ಇದು ಹಿಟ್ಟು ಗಟ್ಟಿ ಆತತ್, ನೀವು ಏನಾರ ಇಳಿವ್ರಿ ಅಂದ್ರೆ ಅದೇನಾಗ್ಬಿಡ್ತೈತಿ, ಚಕ್ಲಿ ಹಾಕುವಾಗ ಕಟ್ಟಾಗಕ್ಕೆ ಸ್ಟಾರ್ಟ್ ಆಗ್ತಾವೆ, ಚಕ್ಲಿ ಚಂದಂಗೆ ಬರಂಗಿಲ್ಲ. ಇದೇ ರೀತಿ ತಿರುವಿ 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 ಒಂದು 5 ನಿಮಿಷ, ನಿಮಗೆ ಇಲ್ಪ ಪೇಷನ್ಸ್ ಇತ್ತಪ್ಪ ಅಂದ್ರೆ ಒಂದು 10 ನಿಮಿಷರ ಕುದಿಸ್ಕೋರಿ. ಕುದಿಸ್ಕೊಂಡಷ್ಟು ನಿಮ್ಮ ಸಂಡಿಗೆ ಚಲೋ ರೀತಿ ಬರ್ತಾವೆ. ಹೆಂಗೆ ಪುಟ್ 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 ಪುಟ್ಟತ್ ನೋಡ್ರಿ, ಹೆಂಗೆ ಹೇಳ್ತಾವಲ್ಲ, ಇವಾಗ ಕುದ್ದಂಗೆ ನೋಡ್ರಿ. ಇವಾಗ ನೋಡ್ರಿ, ಒಂದು 5ರಿಂದ 10 ನಿಮಿಷ ನಾನು ಹಿಟ್ಟು ಕುದಿಸ್ಕೊಂಡೇನಿ. ಇವಾಗ ಏನು ಮಾಡ್ಬೇಕಂದ್ರೆ ಒಂದು ಗ್ಯಾಸ್ ಆಫ್ ಮಾಡಿ ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿಟ್ಟು ಆಮೇಲೆ ಆರಾಕಿಟ್ಟು ಏನು ಮಾಡ್ಬೇಕಂದ್ರೆ ಸಂಡಿಗೆ ಹಾಕಕ್ಕೆ ಸ್ಟಾರ್ಟ್ ನೋಡ್ರಿ. ನೋಡ್ಬೋದು ನೀವು ಹೆಂಗೆ ಕುದಿತ್ತು ಹಿಟ್ಟಿದತ್ ಹೇಳಿ. ಆ ಥರ ನೋಡ್ರಿ, ಅಲ್ಲಿ ಗುಳ್ಳೆ ಎದ್ದಿತ್ಲ, ಆ ರೀತಿ ಎದ್ದು ಪುಟ್ಟ ಪುಟ್ಟ ಅಂತ ಹೇಳಿ ಕುದಿಕೋತ ಇರ್ಬೇಕ್ರಿ. ಇದು ನಿಮ್ಮ ಸಂಡಿಗೆ ಚಲೋ ಹೊತ್ತಂಗೆ ಬರ್ತಾವು. ಈಗೇನೈತ್ರಲ್ಲ, ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಒಂದು 5-10 ನಿಮಿಷ, ಒಂದು 5 ನಿಮಿಷ ಪ್ಲೇಟ್ ಮುಚ್ತಾನು. ಆಮೇಲೆ ಇದು ಮುಗುಳುಂಡಂಗೆ ಆಗ್ತತಿ, ಅಂದ್ರೆ ಬೆಂದಂಗೆ ಆಗಿಬಿಡ್ತೈತಿ ಹುಗ್ಗಿ ಮೇಲೆ. ಈ ಥರ ಬೇಂದ ಬೇಕಾದ ಪ್ಲೇಟ್ ಮುಚ್ಚ್ರಿ. ಆಮೇಲೆ 5 ನಿಮಿಷ ಆದ್ಮೇಲೆ ಪ್ಲೇಟ್ ತೆಗ್ದ ಗಾಳಿಗೆ ಆರಾಕಿಡ್ರಿ. ಹಿಟ್ಟಾದ್ಮೇಲೆ ಚಕ್ಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿರಿ.
ನೋಡ್ರಿ, ಈಗ ಹಿಟ್ಟ ಇಷ್ಟು ಹದಕ್ಕೆ ಬಂದಿರ್ತೈತಿ ನೋಡು, ನಿಮಗೆ ಗೊತ್ತಾಗಿಬಿಡ್ತೈತಿ. ಇಷ್ಟು ಹದ ಇತ್ತಂದ್ರೆ ನಿಮ್ಗೆ ಆರಾಮ್ಸೆ ನೀವು ಚಕ್ಲಿ ಹಾಕ್ಕೋಬೋದು ನೋಡ್ರಿ. ಇಷ್ಟ ಗಟ್ಟಿಯಾಗಿದ್ರೆ ಸಾಕು ನೋಡ್ರಿ. ಈಗ ನಾನು ಈಗೆಲ್ಲ ಪ್ಲಾಸ್ಟಿಕ್ ಹಾಸಿ ಎಲ್ಲ ರೆಡಿ ಮಾಡಿಟ್ಟೇನಿ. ಚಕ್ಲಿ ಮಣಿನೂ ತೊಗೊಂಡು ಬಂದನು. ಇನ್ನೇನೈತ್ರಲ್ಲ, ಚಕ್ಲಿ ಸಂಡಿಗೆ ಹಾಕ್ತೇನೆ ನೋಡ್ರಿ. ನೋಡ್ರಿ, ಒಂದು ಬೋಗಾಣಿ ನೀರು ಇಟ್ಕೋಬೇಕು. ಯಾಕಪ್ಪ ಅಂದ್ರೆ ಈ ಥರ ನೀರು ಕೈ ಅದ್ದಿ ಈ ಹಿಟ್ಟು ತೊಗೊಂಡು ಅಂದ್ರೆ ಕೈಗೆ ಹತ್ತಂಗಿಲ್ಲ ರೀ. ಅದಕ್ಕಾಗಿ ಇದನ್ನು ಚಕ್ಲಿ ಮಣಿಗೆ ತುಂಬಾಕ ಈ ಥರ ನೀರು ಹಚ್ಚಿ ತುಂಬ್ಕೋಬೇಕು ನೋಡ್ರಿ. ಈ ಥರ ಏನೈತ್ರಲ್ಲ, ಚಕ್ಲಿ ಮಣಿಗೆ ಹಿಟ್ಟ ತುಂಬಬೇಕು ನೋಡಿ. ಈ ಥರ ತುಂಬಿ ನಾವು ಚಕ್ಲಿ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕು ನಾವು.
ನೋಡಿ ಫ್ರೆಂಡ್ಸ್, ನಿಮ್ಮ ಚಕ್ಲಿ ಸಂಡಿಗೆ ಈ ಥರ ಬರ್ಬೇಕಂದ್ರೆ ಪರ್ಫೆಕ್ಟ್ ಅಳತಿ ಇಟ್ಕೊಂಡು ನೀವು ಮಾಡ್ರಿ ಅಂದ್ರೆ ಅಕ್ಕಿ ಸಂಡಿಗೆ ಈ ಥರ ಚಕ್ಲಿ ಹಾಕಾಕ ಬರ್ತಾವೆ ನೋಡ್ರಿ. ಇವಾಗ ನೋಡ್ರಿ, ಎಣ್ಣೆ ಕಾದೈತಿ. ಈಗ ಒಂದು ಸಂಡಿಗೆ ಹಾಕೇನಿ ನಾನು. ನೋಡ್ಬೋದು, ಎಣ್ಣೆ ಒಳಗೆ ಹಾಕಿದ ತಕ್ಷಣ ಈ ಥರ ಬಿಚ್ಕೋತಾವು. ಮತ್ತು ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವು. ಯಾಕಂದ್ರೆ ಇವು 7 ದಿನ ನೆನೆಯಾನ ಇಷ್ಟು ದಪ್ಪಂಗೆ ಬರ್ತಾವ್ರಿ. ಅದ ನೀವು ಒಂದೇ ದಿನ ಅದು ನೆನೆಸ್ರ ಸಣ್ಣ ಕಡ್ಡಿಗತೆ ಬರ್ತಾವೆ ಸಂಡಿಗೆ. ನೋಡ್ಬೋದು, ಎಷ್ಟು ಸಖತ್ತಾಗಿ ಬರತ್ತಾವ ನಮ್ಮ ಸಂಡಿಗೆ. ಇಷ್ಟು ದಪ್ಪ ಬರ್ಬೇಕಪ್ಪ ಅಂದ್ರೆ ನೀವು ಸಂಡಿಗೆ 7 ದಿನನ ನೆನೆಸಿ ಮಾಡ್ರಿ. ಯಾಕಪ್ಪ ಅಂದ್ರೆ 7 ದಿನ ನೆನೆಸೋದ್ರಿಂದ ಇಷ್ಟು ಚಂದ ಪಳ್ಳಾಗಿ ಅರಳ್ತಾವಲ್ರಿ, ಭಾಳ ಚಂದ ಅರಳ್ತಾವ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಒಂದೆರಡು ದಿನ ನೆನೆ ಹಾಕಿ ಅವನು ಮಾಡಿ ನೋಡ್ರಿ. ಇಲ್ಪ ಅಂದ್ರೆ ಒಂದು 7 ದಿನ ನೆನೆ ಹಾಕಿ ಅವನು ಟ್ರೈ ಮಾಡಿ ನೋಡ್ರಿ. ನೋಡ್ಬೋದು, ನಮ್ಮ ಸಂಡಿಗೆ ಎಷ್ಟು ಅರಳಿ ಅರಳಿ ಬರತ್ತಾವ ನೋಡ್ರಿ. ಇದ್ರ ಮಹಿಮಾ ಏನಪ್ಪ ಅಂದ್ರೆ 7 ದಿನ ನೆನೆ ಹಾಕೋದು ನೋಡ್ರಿಪ್ಪ. ರೆಡಿ ಅದು ನೋಡ್ರಿ ಈಗ ಸಂಡಿಗೆ. 7 ದಿನ ನೆನೆ ಹಾಕಿ ಮಾಡೋದ್ರಿಂದ ಇಷ್ಟು ಕ್ರಿಸ್ಪಿಯಾಗಿ ಬರ್ತಾವು, ಇಷ್ಟು ಸಾಫ್ಟಾಗಿರ್ತಾವಲ್ರಿ. ಇದು ಹಿಟ್ಟು ಭಾಳ ನೋಡ್ರಿ, ಹಿಡಿದ್ರನ ಮುರಿಯಾಕತ್ತಾವ. ಇನ್ನು ಮತ್ತು ಬಾಯಾಗ ತಿಂದ್ರೆ ಯಾವ ಥರ ಇರ್ಬೋದು ನೋಡ್ರಿ. ನೋಡ್ಬೋದು, ಸೌಂಡ್ ನೀವು ಕೇಳ್ಬೋದು. ಇಷ್ಟು ಚಂದ ಪಳ್ಳು ಬರ್ಬೇಕಪ್ಪ ಅಂದ್ರೆ ಸಂಡಿಗೆ 7 ದಿನ ನೆನೆ ಹಾಕ್ರಿ. 7 ದಿನ ಹಾಕಿನ ಈ ಥರ ಚಕ್ಲಿ ಸಂಡಿಗೆ ಮಾಡ್ಕೋರಿ. ಹೆಂಗಾಗ್ಯಾವು ಏನಂತ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಲೈಕ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದೇನಾರ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಚಕ್ಲಿ ಸಂಡಿಗೆದ ರೆಸಿಪಿನ ಶೇರ್ ಮಾಡಿರಿ. ಮತ್ತೆ ಸಿಗೋಣ ಅಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.